ಮುಂದೊಂದು ರೀತಿಲಿ ಯತ್ತಗದಹಳ್ಳಿ ಅನ್ನೋ ಗ್ರಾಮ ನಿರ್ನಾಮ ಆಗೋಗುತ್ತೆ, ಗುತ್ಲು ಅಷ್ಟವಾಗಿ ಹೋಗುತ್ತೆ. ಇದನ್ನ ಬರ್ದ್ ಮಾಡಿಕೋಬೇಕು. 2 MLA ಅಲ್ಲಿ MP.
Sir, ಅವೈಜ್ಞಾನಿಕವಾಗಿ ಕೆಲಸ ಕಾರ್ಯ ನಡೀತಾ ಇರೋದು ಇಲ್ಲಿ. ಇಲ್ಲಿ ದುಡ್ಡು ಮಾಡ್ಕೊಳ್ಳೋ ಸ್ಕೀಮು.
ಅಲ್ಲ,
ನಾವು ತಿನ್ನುವಂತ ಅನ್ನನ ಬೆಳೆದು ತಿಂತಾ ಇದೀವಿ, ಅದನ್ನ ಮಾರ್ಕೆಟ್ ಮಾರ್ತಾ ಇದೀವಿ.
ಈ ನೀರಿನಲ್ಲೇ ಬೆಳಿಬೇಕು, ದನ ಕರುಗಳು ಈ ನೀರೇ ಕುಡಿಯೋದು.
ಇಲ್ಲಿ ನಾವೇ ಸಾಯಲ್ಲ, ಸಿಟಿ ರೈತರು ಸಾಯ್ತಾರೆ, ತಲೆ ಕೆಡಿಸ್ಕೋಬೇಡಿ.
ಹೌದು ಹೌದು ಹೌದು
ತಿನ್ನಿ ಇದೇ ನೀರಲ್ಲಿ.
ರೈತರು ಗೋಳು ಇದ್ದಿದ್ದೆ, ನಿಮ್ಗೂ ಗೊತ್ತು ನಮಗೂ ಗೊತ್ತು. ನಮ್ ಕಷ್ಟ ನಮ್ಗೆ ಇದ್ದಿದ್ದೆ. ವ್ಯವಸಾಯ ಅಂದ್ರೆ ನೀ ಸಾಯ, ನಿಮ್ಮ ಅಪ್ಪ ಸಾಯ, ಮನೆ ಮಂದಿ ಎಲ್ಲ ಸಾಯ ಅನ್ನೋ ತರ ಆಗೋಗಿದೆ. ಆಯ್ತಾ? ಅಟ್ಲೀಸ್ಟ್ ಈ ರಸ್ತೆ ಸಂಪರ್ಕ ಓಡಾಡೋರ್ಗೆ ಈ ವಾಸನೆ ಒಳಗೆ ನೋಡಿ ಎಷ್ಟು ಜನ ಬರ್ತಾ ಇದಾರೆ ನೋಡಿ ಸರ್. ಯಾರು ಒಬ್ರು ಇಬ್ರು ಕಾಲ್ದಾರಿಲಿ ಬರ್ತಾ ಇದಾರ?
ಹೌದು ಹೌದು ಹೌದು
ಆದ್ರೆ ಈ ಅವ್ಯವಸ್ಥೆ ಏನಕ್ಕೆ ಸರ್ ಇದು?
ಹೌದು ಹೌದು.
ಇಷ್ಟು ಮಾಡ್ಕೊಟ್ಟಂತ ಯತ್ತಗದಹಳ್ಳಿ ಗ್ರಾಮಕ್ಕೆ ಯಾಕಿಂತದ್ದು ಕರ್ಮ?
ಈಗ ಅಪ್ಪಿ ತಪ್ಪಿ ಸತ್ತೋಗ್ಬಿಟ್ರೆ ಈ ಗಲೀಜೊಳಗಡೆ
ಇಲ್ಲೇ ಬರ್ಬೇಕು.
ಹೌದು.
ಹೋಗ್ಬೇಕಾದ್ರೆ
ಗಾಂಜಾ ಹೊಡಿದಿಲ್ಲ, ಬಿಡಿ ಸಿಗರೇಟ್ ಸೇದೋದು, ನೈಟಲ್ಲೇ.
ಗಾಂಜಾ, ಬೀಡಿ, ಸಿಗರೇಟ್, ಡ್ರಿಂಕ್ಸ್.
ಸಾಲ ಮಕ್ಳುಗಳು 5 ಗಂಟೆ ಮಧ್ಯಾಹ್ನ ಟೈಮ್ ನಲ್ಲಿ ಬರ್ಬೇಕಾದ್ರೆ ಸಾಲ ಮಕ್ಳುಗಳು ಭಯ ಪಟ್ಕೊಂಡ್ ಬರ್ತವೆ ಸರ್ ಈ ರಸ್ತೆಲಿ.
ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಸರ್, 3 ಪಂಪ್
ರಸ್ತೆ ಸಮಸ್ಯೆ ಹೇಳ್ದಾಗ ಹೇಳ್ದ ಪಾರ್ಟಿ DC phone ಕೊಡು, DC phone ಹಾಕೊಂಡ್ ನಂಬರ್ ಕೊಡು ಅಂದ್ರೆ ಕೊಡ ಹೋದ್ರು. ಆ
ಅಲ್ಲ,
ಕೆಲ್ಸಗಾರೊಬ್ಬ ಯಾಕೆ ಹಿಂಗ್ ಮಾಡ್ತೀರಿ ಅನ್ನೋದಕ್ಕೆ ಜಾಗ ಬಿಡಿ ಅನ್ನೋದಕ್ಕೆ ಹಂಗ ಅಂದ. ಅವತ್ತು ಹೊಡಿಕೆ ನಿಂತಿದ್ದ ನಾನು ಅವ್ನಿಗೆ.
ಈ ಗಣಿಗೆ ರವಿ ರೆಡಿ ಮಾಡಿಸ್ಬಿಡ್ತಾನೆ. ಈ ಚರಂಡಿ ನೀರ್ನ ತಗೊಂಡೋಗಿ ಇಲ್ಲೊಂದ್ ಕೆರೆ ಇಲ್ಲಿ ಡ್ರೈನೇಜ್ ಐತೆ, ಆ ಡ್ರೈನೇಜ್ಗೆ ತಗೊಂಡೋಗಿ ಬಿಟ್ಬಿಡ್ತಾನೆ ಅಂದ್ರೆ ಸುಮ್ಗೆ ಎಲ್ಲ
ಎಲ್ಲಿಂದ? 2.5 ವರ್ಷ ಆಯ್ತಲ್ಲ ಸರ್.
ಬಿಡ್ತಾರೆ, ಆಗೋಯ್ತದೆ ಅಂತ.
ಪಬ್ಲಿಕ್ ಅಂದ್ರು. ಹೌದು,
ಈಗ ಗಣಿಗಾರವಿ ಮಾಡ್ಲಿಲ್ವಾ ಹಂಗಾರೆ?
ಏನ
ಎಲ್ಲಿ
ಯಾರು ಕ್ಯಾಂಡಿಡೇಟ್ ಅಂತ ಯತ್ತಗದಹಳ್ಳಿ ಜನಕ್ಕೆ ಗೊತ್ತಿಲ್ಲ.
ಪೇಪರ್ ಸ್ಟೇಟ್ಮೆಂಟ್ ಬಂತಷ್ಟೇ ಅದು.
ಕರ್ಸೆ ಕರ್ಸೆ ಈಗಲೂ ನಾವೇ ನೋಡಿಲ್ಲ.
ಅಂದ್ರೆ ಸರ್ ಅದು ಸುಮ್ಗೆ ಜನ ಏನ್ ಮಾಡಿದ್ರು ಗೊತ್ತಾ, ಹೂವೇ ಹಬ್ಬಿಸುದು. ಇದು ಗಣಿಗೆ ರವಿಗೆ ಆಗೈತೆ, ಗಣಿಗೆ ರವಿ 7 ಕೋಟಿ ಶಾಂಕ್ಷನ್ ಮಾಡಿಸ್ಬಿಟ್ಟಾನೆ.
ಅವ್ರು ಮಾಡ್ಬಿಡ್ತಾವನೆ, ಆಗೋಗೈತೆ ಎಲೆಕ್ಷನ್ ಮೂಮೆಂಟ್ ಅಲ್ಲಿ.
ಈ ನೀರ್ನ ತಗೊಂಡೋಗಿ ಯತ್ತಗದಹಳ್ಳಿ ಡ್ರೈನೇಜ್ ಐತೆ, ಈಗ ಹೊಸ್ದಾಗ ಒಂದು ಡಿಕ್ ಆಗೈತೆ, ಅಲ್ಲಿಗೆ ತಂದ್ ಬಿಡ್ತಾನೆ ಅಂತಂದ್ರು. ಅದೆಲ್ಲ ಬರೀ ಬೋಗಸ್.
ಸರ್, ಇಲ್ಲಿ ಯತ್ತಗದಹಳ್ಳಿ ಜನಗಳು ಯಾರ್ಯಾದ್ರೂ ಅವ್ರ
ಸುಮ್ಗೆ ಬರೀ ಜನ ಏನ್ ಹೇಳ್ತಾರೆ ಗೊತ್ತಾ, ಹೇಳ್ತಾರೆ ಅಷ್ಟೇ,
ಕೆಲ್ಸ ಆಯ್ತಾ ಇಲ್ಲ?
ಸ್ವಯಾರ್ಜಿತವಾಗಿ ಅವ್ರ ಸ್ವಂತಕ್ಕೋಸ್ಕರ ಏನು ಕೇಳ್ತಾ ಇಲ್ಲ ಇಲ್ಲಿ.
ಕೆಲ್ಸ ಆಯ್ತಾ ಇಲ್ಲ ಮಾತ್ರ. ಈಗ 7 ಕೋಟಿ ಶಾಂಕ್ಷನ್ ಆದ್ಮೇಲೆ ಅವ್ರು ಯಾಕೆ ನೀರ್ ಇರದೇ ಇದ್ದಾಗ ಇಮಿಡಿಯೇಟ್ ಕೆಲಸ ಮಾಡಿಸ್ಬೋದಾಗಿತ್ತು.
ಸಾರ್ವಜನಿಕರಿಗೋಸ್ಕರ ರಸ್ತೆ ಮಾಡಿಸ್ಕೊಡಿ ನೀಟಾಗೆ.
ಕೆರೆಗೆ ನೀರ್ ಬಿಡ್ಲಿಲ್ಲ, ಮಧ್ಯೆ ರೋಡ್ ನೀರ್ ಬಿಟ್ಕೊಂಡು ತುಂಬ ತುಂಬದ್ ನೀರ್ನ ರೋಡಲ್ಲೇ ಬಿಟ್ಕೊಂಡು ಆ ನೀರಲ್ಲೇ ಕಲ್ಸಿ ಕಲ್ಸಿ ಸಿಮೆಂಟ್ ಕೆಲಸ ಮಾಡಿರೋದು.
ಅದಕ್ಕೆ ಬಗ್ಸು ಆ ನೀರ್ನೆ, ಕಲ್ಸೋದು ಸಿಮೆಂಟ.
ಪ್ರತಿ ಸಲ ನಾವು ಇಲ್ಲೇ ತಿರುಗಾಡ್ತಾ ಇರೋದು.
ಈಗ ಜನ ಹೇಳ್ತಾ ಇರೋದು ಸರ್, ಈ mandya ದ ಸಂಪೂರ್ಣವಾಗಿ ಏನಿ ಕೊಳಚೆ ಮತ್ತು ಈ UGD ನೀರಿದೆಯೋ ಇದು ಓವರ್ಫ್ಲೋ ಆಗಿದೆ, ಕೆರೆಗೆ ಹಾಗೆ ಬಂದಿದೆ. ಇದೇ ನಾವು ನೀರು ಕುಡಿತಾ ಇರೋದು, ಓಡಾಡ್ತಿರೋದು, ಮೈ ಮೇಲೆಲ್ಲ ಕಾಯಿಲೆ ಬೀಳ್ತಿರೋದು, ಜನ ಸಾಯ್ತಿರೋದು ಇದೇ ನೀರಿಂದ.
ದನ ಕರುಗಳೆಲ್ಲ ಸಾಯ್ತಾವೆ, ಯಾರು ಹೊಣೆ ಅದಕ್ಕೆ?
ಇದಕ್ಕೆ ಸಂಪೂರ್ಣವಾಗಿ ಈ ನೀರೇ ಕಾರಣ ಅಂತ ಜನರ ಆರೋಪ.
ಸರ್, ಮಲಿನ ನೀರು ಹೋಗಿರೋದು ನಿಜ ಸರ್, ಅಷ್ಟೇ ಇಷ್ಟು ನಿಜ
ನಿಜ
ನೋಡ್ಕೊಳ್ಳಿ
ಸರ್. ಮಲಿನ ನೀರು ಹೋಗಿರೋದು ನಿಜ ಸರ್, ಅಷ್ಟೇ ಇಷ್ಟು ನಿಜ
ನಿಜ
ನೋಡ್ಕೊಳ್ಳಿ
ಸರ್. ಮಲಿನ ನೀರು ಹೋಗಿರೋದು ನಿಜ ಸರ್, ಅಷ್ಟೇ ಇಷ್ಟು ನಿಜ.
ನಿಜ.
ನೋಡ್ಕೊಳ್ಳಿ.
ಅಣ್ಣ, ಇದೇ ಊರಾ? ಏನಿದು ವಾಸನೆ?
ಎಲ್ಲ ನಾವು ಹೇಳಿ ಹೇಳಿ ಸಾಕಾಗೋಯ್ತು ಸ್ವಾಮಿ. ಎಷ್ಟು ಹೇಳಮ ನಾವು ನೋಡಿ.
ಹಾ, ಯತ್ತಗದಹಳ್ಳಿ ಜನರ ಜೀವವನ್ನು ತೆಗಿತಾ ಇರುವಂತ mandya ದ ಸಂಪೂರ್ಣವಾದ ವಿಷ ಇದೇನೆ, ಆಯ್ತಾ? ಈ ವಿಷದಿಂದನೇ ಇಡೀ ಯತ್ತಗದಹಳ್ಳಿ ಅನ್ನೋ ಒಂದು ಊರು mandya ದಲ್ಲಿ ಶೀಘ್ರದಲ್ಲೇ ನಾಶ ಆಗುವಂತ ಪರಿಸ್ಥಿತಿ ಇದೆ. ಎಷ್ಟೋ ಸಾವಿರ ಜನ, ಎಷ್ಟೋ ಸಾವಿರ ಮಕ್ಕಳು, ಪ್ರಾಣಿ ಪಕ್ಷಿ ಎಲ್ಲ ಅವರ ಕಣ್ಣೀರಿನ ಕತೆ ಹೀಗಿದೆ. ಬನ್ನಿ ಬನ್ನಿ ಸ್ನೇಹಿತರೆ, ಈಗ ನಾವು ಏನು ಓಡಾಡ್ತಾ ಇದೀವಲ್ಲ, ಇದೇ ಆ ಯತ್ತಗದಹಳ್ಳಿ ರಸ್ತೆ. ಇಲ್ಲಿರುವಂತ ಸಂಪೂರ್ಣ ನೀರು ಏನ್ ಹೇಳಿ, ಇಲ್ಲಿರುವಂತ ಸಂಪೂರ್ಣ ನೀರು ಇದೇನು ಮಳೆ ನೀರು ಅನ್ಕೊಂಬೇಡಿ, ಏನು ದಿನನಿತ್ಯ mandya ದಲ್ಲಿ ಬರುವಂತ ಕಕ್ಕಸ್ ನೀರು ಅಂತ ಬಿಡಿಸಿ ಹೇಳ್ತೀವಲ್ಲ, ನಮ್ಮ ಏನು UGD ಮತ್ತು ಬಾತ್ರೂಮ್ ನೀರುಗಳು ಏನು ಫ್ಲೋ ಆಗಿದೆಯೋ ಆ ನೀರೇ ಇವಾಗ ಇಲ್ಲೆಲ್ಲ ನಾವು ಓಡಾಡ್ತಿದೀವಲ್ಲ, ಜನ ಓಡಾಡ್ತಿರುವಂಥದ್ದು, ಬದುಕ್ತಾ ಇರುವಂಥದ್ದು, ವಾಸನೆ ಕುಡಿತಾ ಇರುವಂಥದ್ದು, ನೀರು ಇಂದ ಹಿಡಿದು ಪ್ರತಿಯೊಂದು ಇದೇನೆ
ಸರ್. ಪ್ರತಿನಿತ್ಯ ಸಾಲ ಮಕ್ಳುಗಳು ಯಾರು ಇಲ್ಲಿ ಓಡಾಡೋಕ್ ಆಯ್ತಾ ಇಲ್ಲ. ಮೊನ್ನೆ ದಿನ ಯಾರೋ ಇಬ್ರು ಮೂರು ಜನ ಗಾಡಿಲಿ ಬಿದ್ದಾಗವ್ರೆ. ರಾತ್ರಿ ಇಲ್ಲಿ 8 ಗಂಟೆಲಿ JCB ಗಾಡಿ ಎಳ್ಸವ್ರೆ.
ಸೊಳ್ಳೆಗಳ ಕಾಟ ಶುರುವಾಗಿದೆ.
ಹೌದು ಹೌದು.
ಮನೇಲಿ ಇಷ್ಟು ದಪ್ಪ ಸೊಳ್ಳೆಗಳಿರೋದು. ಇಲ್ಲಿ ಈ ನೀರು ನಿಲ್ಗಡೆ ಆಗಕ್ಕೆ ಕಾರಣನೇ ಆ ಕಾಂಟ್ರಾಕ್ಟರ್ ಸರಿಯಾಗಿ ಕೆಲಸ ಮಾಡದೇ ಇರೋದು ಮೊದಲನೇದು, ಆಯ್ತಾ?
ಹೋದ್ ತಿಂಗಳು 4-5 ಕುರಿ ಹಸುಗಳೆಲ್ಲ ಸತ್ತೋಗವೆ ನೀರು ಕುಡಿದು.
ಅವೈಜ್ಞಾನಿಕವಾಗಿ ಕೆಲಸ ಕಾರ್ಯಗಳು ನಡೀತಾ ಇರೋದು ಇಲ್ಲಿ.
ತಹಸೀಲ್ದಾರರು ಬಂದು
ಅಲ್ಲ,
ಇಲ್ಲಿ ಸ್ಕೂಲು ಮಕ್ಕಳುಗಳು
ನೋಡ್ಕೊಂಡೋದ್ರು, ಡಿಸಿ ಅವರು ಬಂದು ನೋಡ್ಕೊ, ವಾಸನೆ ಸಿಕ್ಕಾಪಟ್ಟೆ.
ಸ್ಥಳೀಯವಾಗಿ ಸರ್
ರಾತ್ರಿ ಹೊತ್ತು ಮಳೆ ಬಂದ್ರೆ ಇಷ್ಟುದ್ದ ಇಲ್ಲೇ ನೀರ್ ನಿಂತ್ಕೊಳ್ಳುತ್ತೆ ಸರ್.
ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಕೆಲಸ ಕಿತ್ತು ಹೋದ್ ತಿಂಗಳಲ್ಲಿ ಎಲ್ಲ ಮಳೆ ಬಂತು, ಅವರೆಲ್ಲ ಹೋಗಿ ರೋಡಿಗೆ ರೆಡಿ ಮಾಡ್ಮೇಲೆ
ಜಾಗ ಹಿಂಗಿದೆ ಅನ್ಕೊಂಬಿಡಿ, ರಾತ್ರಿ ಹೊತ್ತು ನೀವು ನೋಡಿದ್ರೆ ಗೊತ್ತಾಗುತ್ತೆ, ಇಷ್ಟುದ್ದ ನೀರ್ ನಿಂತ್ಕೊಳ್ಳುತ್ತೆ.
ಹೊರಕ್ಕೆ ಹೋಗಕ್ಕಿಲ್ವಲ್ಲ ಜಾಗ ಇಲ್ಲಿ.
ಇಲ್ಲಿಂದ ನಾವು ಹೋಗಕ್ಕೂ ಆಗಲ್ಲ, ಈ ಕಡೆ ಬರಕ್ಕೂ ಆಗಲ್ಲ.
ಮಳೆ ಬಂದಾಗ ಬರ್ಬೇಕು, ಆವಾಗ ಗೊತ್ತಾಗ್ತದೆ ಸರ್. ಮೇನ್
ನಾವು ಓಡಾಡ್ತಾ ಇರೋದೇ ಇವರು
ಸ್ಥಳೀಯವಾಗಿ ಸರ್ ಇಲ್ಲಿ ಮತ್ತೆ ಇನ್ನೊಂದು ಕೆಲಸ ಏನಾಗಿದೆ ಅಂದ್ರೆ, ಇಲ್ಲಿಗೆ 2 MLA ನಮ್ಮನ್ನ ತಗೊಂಡೋಗಿ ಶ್ರೀರಂಗಪಟ್ಟಣಕ್ಕೆ ಹಾಕಿದ್ದಾರೆ. ಸಿಟಿಯಿಂದ 1 ಕಿಲೋಮೀಟರ್ ಇದೆ. ಈ ಕಡೆ ಸಿಟಿ MLAನು ತಲೆ ಕೆಡ್ಸ್ಕೊಳ್ಳಲ್ಲ.
ನಿಮ್ ಸಿಟಿ MLA ಏನೋ ಅದೆಷ್ಟೋ ಕೋಟಿಲಿ ಪಾರ್ಕ್ ಮಾಡ್ತೀನಿ ಅಂದ್ರಲ್ಲ ಇದನ್ನ,
ಯಾವ ಪಾರ್ಕ್ ಮಾಡಾರ ಸರ್?
ಸರ್ ಇಲ್ಲಿ ಇವರೇ ಪೈಪೋಟಿ ಮಾಡ್ತಾರೆ,
ಇಲ್ಲಿ ಹಣ ಸುಡುಕ್ ಮಾಡಾರ. ಇಲ್ಲಿ 2 MLA city ಕೊಳಚೆ ನೀರೆಲ್ಲಾನು ಕುಡಿಯಕ್ಕೆ ನಾವು ಶ್ರೀರಂಗಪಟ್ಟಣ ಹಳ್ಳಿ ಗ್ರಾಮಸ್ಥರು ಸಿಟಿ ಕೊಳಚೆ ನೀರು ಹಿಡ್ಕೊಳಕ್ಕೆ ಇಲ್ಲಿ
ಹಳ್ಳಿ ಬಿಟ್ಬಿಡೋದು.
ಸಿಟಿ ಶಾಸಕರು ಅಂತ ಹೇಳ್ಕೊಳಕ ಅವರು.
mandya ದವ್ರು ಯಾರು ಇಲ್ಲ. ಕೆಳಗಡೆ ಶಾಸಕರು mandya ದವ್ರ, ನಮ್ಗೆ ಶ್ರೀರಂಗಪಟ್ಟಣದವ್ರ, ನಾವ್ ಯಾರು ಓಟ್ ಹಾಕ್ತಿದೀವಿ ಅನ್ನೋದ ಅವ್ರು ಬಂದಾಗ ಮಾತ್ರ.
ದೇವಿ ಅದ್ರಲ್ಲಂತೂ ಈಗ ಈಜಡಿ ನೀರು ತಂದ್ಬಿಟ್ಟ ಮೇಲಂತೂ ಪೂರಾ ತೊಂದರೆ ಆಯ್ತಾ ಇದೆ ನಮಗೆ.
ಈಗ ಅದನ್ನ ಕೆರೆಗೆ ಬಿಟ್ಬಿಟ್ಟಿದಾರ?
ಕೆರೆಗೆ ಬಿಟ್ಬಿಟ್ಟವ್ರೆ, ಡೈರೆಕ್ಟಾಗಿ ಕೆರೆಗೆ ಬಿಟ್ಬಿಟ್ಟವ್ರೆ.
ಹ್ಮ್ ಹ್ಮ್
ಯಾರಿಗೆ ಹೇಳಿದ್ರು, ನಗರಸಭೆಯವ್ರಿಗೆ ಹೇಳಿದ್ರು ಅದು ನಮಗೆ ಸಂಬಂಧಪಟ್ಟದ್ದೆಲ್ಲ ಅವ್ರು ಹೇಳೋರೆ, ನಾವು ಮಾಡಿದೀವಿ ಕೆಲಸವ ಅಂದ್ಬಿಟ್ಟು ಅವರ ಜವಾಬ್ದಾರಿ ಅವ್ರು ಕಳ್ಕೊಟ್ಟೈತಾರೆ ಹೊರತು ನೋವು ಅನುಭವಿಸ್ತಾ ಇರೋರು ನಾವಿಲ್ಲಿ ಸ್ಥಳೀಕರು.
ಹ್ಮ್ ಹ್ಮ್
ನಮ್ಮ ತಂದೆ ಕಾಲದಲ್ಲೆಲ್ಲ ಅದೇ ನೀರು ನಾವು ಕುಡಿತಾ ಇದ್ದದ್ದು. ಇವಾಗ ಪಕ್ಕದಲ್ಲಿ ನಾವು ಮನೆ ಮಾಡ್ಕೊಂಡು ಬೋರ್ ತೆಗ್ಸಿದ್ರು ಕೂಡ ಆ ನೀರ್ ಸ್ಮೆಲ್ ಬರುತ್ತೆ. ಒಂದ್ಸಲ ನೀರ್ ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ ಬಂದು ಬೋರ್ ನೀರುಗಳನ್ನ.
ಹ್ಮ್ ಹ್ಮ್
ನಮ್ಗೆ ಹೇಳ್ತಿದ್ದೀರಲ್ವಾ, ಸಿಟಿ UGD ನೀರ ಕೆರೆಗೆ ಯಾಕೆ ಬಿಡ್ತಿದ್ದೀರಾ?
ಹೌದು
First of all city UGD ನೀರ್ನ ಕೆರೆಗೆ ಯಾಕೆ ಬಿಡ್ತಾ ಇದ್ದೀರಾ?
ಮೂರ್ ಸೇತುವೆ ಇಷ್ಟು ದಪ್ಪ ಇತ್ತು ಪೈಪ್.
ನಮ್ ಕೆರೆಗೆ 7 ಕೆರೆಯಿಂದ ನೀರ್ ಬರುತ್ತೆ, KRS ನೀರ್ ಬರುತ್ತಿತ್ತು, ಜನ ಪ್ರತಿಯೊಬ್ರು ಉಪಯೋಗಿಸ್ತಿದ್ರು.
2 ಅಡಿ 1.5 ಅಡಿ ರೆಡಿ ಮಾಡೋ
ಈಗ ಮುಂದೆ ಆ ಜಾಗ ತೋರ್ಸ್ಬಿಟ್ಟು ಮಾತಾಡುವೆ ಬಾ.
UGD ನೀರ್ನ ಮುಚ್ಕೊಬಿಡಿ ನೀವು, ಆ UGD ನೀರ ಮುಚ್ಕೊಬಿಡಿ ಸರ್. ನಮ್ಮ ಹಳ್ಳಿ ನಮ್ ಕೆರೆಗೆ ನಾವು ನೀರ್ ತುಂಬಿಸ್ಕೋದ್ ನಮ್ಗೆ ಗೊತ್ತಿದೆ, ಜೀರ್ಣೋದ್ಧಾರ ಮಾಡ್ಕತ್ತೀವಿ.
ಇವ್ರಿಗೆ ಔಟ್ಸ್ಕರ್ಟ್ಸ್ ನೀರ್ನ ಬಿಡ್ಬೇಕಲ್ವಾ ಸರ್? ಇವ್ರಿಗೆ ಔಟ್ಸ್ಕರ್ಟ್ಸ್ ನೀರ್ನ ಬಿಡ್ಬೇಕಲ್ವಾ ಸರ್?
ಔಟ್ಸೈಡ್ ನೀರ್ ಯಾಕೆ ಬಿಡ್ತಾ ಇದ್ದೀರಾ?
ಸಪರೇಟ್ ಕಾಲುವೆ ಮಾಡಿ ಸೈಡ್ ತೆಗೆದು ತಗೊಂಡೋಗಿ ಬಿಡ್ಲಿ ಸರ್, ಬೇಡ ಅಂತ ಹೇಳ್ತಾ
ಹೌದು ಹೌದು
ಆಗಿದೆ, ಅದನ್ನು ಅದು ಮಾಡ್ತಾ ಇಲ್ಲ ವರ್ಕ್.
ಇಲ್ಲ. ಇವ್ರಿಗೆ ಸ್ಮಶಾನಕ್ಕೆ ಜನಗಳನ್ನ, ಸಿಟಿ ಜನಗಳನ್ನ ಹೋಲಿಸ್ಕೊಳ್ಳಕ್ಕೆ ಯತ್ತಗದಹಳ್ಳಿ ಕೆರೆಗೆ ದೊಡ್ಡ ಕಾಂಪೌಂಡ್ ಹಾಕಿ.
ಸರ್, ಇದ್ರಲ್ಲೇ ಬೆಳೆ ಬೆಳೀತಾ ಇರೋದು, ಕಬ್ಬು, ರಾಗಿ, ಭತ್ತ ಎಲ್ಲ ಇದ್ರಲ್ಲೇ ಸರ್ ಬೆಳೀತಾ ಇರೋದು.
ಪ್ರತಿ ಬೋರ್ವೆಲ್ಗೂ ಇದು ಫಿಲ್ಟರ್ ಆಗ್ತಾನೆ ಇದೆ
ಬಿಟ್ಟಿದ್ದಾರೆ ಅಂತಂದ್ರೆ
ಫಿಲ್ಟರ್ ಬರ್ತಾ ಇತ್ತು.
ನೀರು. ಜನ ಯಾರು MLAಗಳು ತಲೆ ಕೆಡ್ಸ್ಕತ್ತಲ್ಲ, MPನೂ ತಲೆ ಕೆಡ್ಸ್ಕಲ್ಲ, ಪ್ರತಿ ಬೋರ್ಗುನು ನೀರು ಫಿಲ್ಟರ್ ಆಗ್ತಿದೆ.
ಓಟನ್ ದಿನ ಬರ್ತಾರೆ, ನಾವ್ ಮಾಡ್ತೀವಿ ಅಂತಾರೆ, ಓಟ್ ಹಾಕ್.
ಎರಡು ಮನೆಗೆ ಸೇರಿದವರು ಯಾವ ಒಳಗೆ ಹುಟ್ಟೋರು ಅನ್ನೋದೇ ಗೊತ್ತಿಲ್ಲ.
ಸಾಯಂಕಾಲ ಮಳೆ ಊದಾಗ ನೀವು ಬಂದ್ಬಿಡಿ ಸರ್. ಸರ್
ನಮ್ಮೂರು ಹುಟ್ಟಿದ್ಯಾ ಇಲ್ವಾ ಅನ್ನೋದು ನಮ್ಗೆ ಪರಿಜ್ಞಾನ ಇಲ್ಲ. ಯಾಕೆಂದ್ರೆ ಇಲ್ಲಿ ಎರಡು ಮನೆ ಸೇರಿದವರು, ಎರಡು ಮನೆ ಸೇರಿದ್ರಿಂದ ಆಡದ್ದೇ ಆಟ.
ಇಲ್ಲಿ ಆ ಕಡೆಯಿಂದ ಬಂದ್ರೆ ಪಂಚಾಯತಿ
ಆ ಕಡೆ ಬಂದವರು ಈಗ ಅರ್ಧ
ಪಂಚಾಯತಿ
ಅಲ್ಲಿ ಅಂತ ಅಂತಾರೆ,
ಪಂಚಾಯತಿ ಈ
ಅಂತಾರೆ, ಈ ಕಡೆಯಿಂದ ಬಂದ್ರೆ
ಇತ್ತ ಬಂದ್ರೆ
ಕಡೆ ಬಂದ್ರೆ, ಆದ್ರ
ನಗರಸಭೆ ಅಂತಾರೆ, ಇವೆರಡರ ಮಧ್ಯೆ ನಮಗ್
ಮುನ್ಸಿಪಾಲ್ಟಿ ಅಂತಾರೆ.
ಸಿಟಿ ನೀರ್ ಮಾತ್ರ ಪಂಚಾಯತಿ ಅವರು ಅನುಭವಿಸ್ಬೇಕಂತ ಕುಡ್ದು.
ಸೇರಲ್ಲ ಅಂತಾರೆ ಇಬ್ರುವೆ. ಈ ರಸ್ತೆನಲ್ಲಿ 3
ಸರ್, ಇದೆಲ್ಲ ಬಿಲ್ಲು ಸ್ಕ್ಯಾಮ್ ಇದು,
ಬನ್ನಿ ಸರ್,
ಡ್ರೈನೇಜ್ ಇದು
ಇದೆಲ್ಲ ಸ್ಕ್ಯಾಮ್ ಇದು, ಬಿಲ್ ಮಾಡ್ಕೊಳ್ಳೋದು ಅಷ್ಟೇ ಇದು,
ಇಲ್ಲಿ ಬನ್ನಿ ಬನ್ನಿ
ಹೌದಾ?
ಯಾವ ಪ್ಯೂರಿಫೈ ಇಲ್ಲ, ಏನೂ ಇಲ್ಲ.
ಬನ್ನಿ ಸರ್, ಇಲ್ಲಿ ಪಂಪ್ ತೋರಿಸ್ತೀವಿ ಬನ್ನಿ ಸರ್.
ಒಂದಿನ ಓಡ್ತಾ ಇಲ್ಲ ಫಿಲ್ಟರ್, ಒಂದಿನ ಚಾಲು ಆಗಿಲ್ಲ, ತಿಂಗಳು ಒಂದೇ ದಿನ ಚಾಲು ಆಗೋದಿಲ್ಲ.
UGD pump ಅಂತಾರೆ, 3-3 ತಿಂಗಳು ಇದು ಬ್ಲಾಕು. ಈಗ ನೋಡಿ ಸರ್, ಇಲ್ಲಿಗೆ ಪೈಪ್ ಲೈನ್ ಕೊಟ್ಟಿದಾರಲ್ಲ, ಇದು ಅಲ್ಲಿಂದ ಇಲ್ಲಿಗೆ ವಾಪಸ್ ಬರಕ್ಕೆ ಅಂತ ಕೊಟ್ಟಿದ್ದಾರೆ. ಈ ನೀರು ರಿಟರ್ನ್ ಅಲ್ಲಿಗೆ ಹೋಗ್ತಿದೆ. ಇಲ್ಲಿ ಬನ್ನಿ, ಈ ಪಂಪ್ ವ್ಯವಸ್ಥೆ ನೋಡಿ.
ಹ್ಮ್ ಹ್ಮ್ ಶೂಟ್ ಮಾಡಿ.
ಇವ್ರು ಆಕ್ಚುಲಿ ಸರ್ ಇವರು
ಇಲ್ಲಿ ನೋಡಿ ಸರ್, ಬನ್ನಿ ಸರ್, ಇಲ್ಲ ತೋರಿಸ್ತೀನಿ. 3 ಪಂಪ್ ಮಾಡಿದ್ದಾರೆ. ಇದು ವಿಡಿಯೋ ಮಾಡಿ ಸರ್. ಫಸ್ಟ್ ಆಫ್ ಆಲ್ 3 ಪಂಪ್ ಮಾಡಿದ್ದಾರೆ.
ಇದು ನೈಟ್ ಟೈಮ್ ಪಾರ್ಟಿ ಮಾಡಕ್ಕಿದು ಜಾಗ
3 ಪಂಪ್ ಅಲ್ಲಿ 3 ಪಂಪ್ ಕೂಡ ಮೇಲ್ಗಡೆ ಇದೆ ಸ್ಕ್ರಾಪ್ ಆಗಿ.
ಸರ್. ಅಕ್ರಮಗಳ ಚಟುವಟಿಕೆ ತಾಣ ಆಗೋಗಿದೆ ಇದು ಈ
ಇದು ಎಲ್ಲಿ ಫಿಲ್ಟರ್ ಆಗುತ್ತೆ?
ಇಲ್ಲಿ
ಗ್ರೌಂಡ್
ಹೌದು ನೋಡಿ, ನೀವೇ ನೋಡಿ ಅಲ್ಲಿ ಪಂಪ್ ಎಲ್ಲ ಮಾಡಿರೋದು
ಹಾ ಸರ್, ಇದು ಔಟ್ಲೈಟ್ ಇರೋದು 3 ಪಂಪ್ಗೆ. ಒಂದ್ ಪಂಪ್ ನೀರೊಳಗಿದ್ದು ಆನ್ ಮಾಡಿಸಿ ಸರ್, ನೋಡ್ತೀನಿ.
ಸರ್. ಇದನ್ನ ನೀವು ಮಾಧ್ಯಮದವರು ಎತ್ತಿಡಿರಿ, ಇದರಲ್ಲಿ 100% ಸ್ಕ್ಯಾಮ್ ಇದೆ. ಬಿಲ್ಲು ಕಂಪ್ಲೀಟ್ ಬಿಲ್ ಆಗ್ತಾ ಇದೆ ಪ್ರತಿ ತಿಂಗಳು, ಹುಡುಕಿ ಖಂಡಿತ ಸಿಗುತ್ತೆ
ಎಲ್ಲ ಇದೆ.
ಬನ್ನಿ ಸರ್, ನೋಡಿಲ್ಲ ಇದು ಯಾವ ಪಂಪಲ್ಲಿ ಇಲ್ಲಿ ಹೋಗಕ್ಕೆ ಭಯ, ಇಲ್ಲಿ ಬಿದ್ರೆ ಇದು 25 ಅಡಿ ಅದ.
ಇದು
ಹೌದು ಸರ್, ಏನು ಸಿಕ್ಕಲ್ಲ
ಹಾ, ಅವನು ಜ್ಞಾನನೂ ಸಿಗುಲ್ಲ, ಒಳಗ್ ಕೊಳ್ತೋಗುತ್ತೆ ಗ್ಯಾಸ್ಗೆ.
ಸರ್.
ಒಳಗಡೆ ಇಲ್ಲಿ ಬಿದ್ರೆ
ಇವರು ನಮ್ಮ ಬೋರ್ವೆಲ್ ವರ್ಕರ್, ಇವರು ಅಂಗಡಿ ಸ್ವಂತ ಅಂಗಡಿ ಇಟ್ಕೊಂಡು ಅದಕ್ಕೆ ಹೇಳ್ತಾ ಇದ್ರು.
ನಾವು ಪ್ರತಿ ಸಲ ಹೇಳಿ ಹೇಳಿ ನೋಡಿ ಸರ್, 3 ಪಂಪ್ ಮೇಲಿದೆ. ಅದ್ ಯಾವ ಪಂಪ್ ರನ್ ಮಾಡಿಸಿ ನೋಡ್ತೀನಿ.
ಸರ್.
ಒಳಗ್ ಬನ್ನಿ ಸರ್.
ಎಷ್ಟು ತಿಂಗಳು ಆಗಿರ್ಬೋದು ಇದು
ಒಂದ್ ತಿಂಗಳಲ್ಲಿ 3 ದಿವಸ ಮಾತ್ರ ಚಾಲೂ ಮಾಡ್ತಾರೆ, ಓಡ್ತಾ ಐತೆ ಅಂತಾರೆ, ಏನು ಓಡಲ್ಲ ಅಲ್ಲಿ, ಯಾವ ಫ್ಯಾಕ್ಟ್ರಿನೂ ಮಾಡ್ತಾ ಇಲ್ಲ ಇಲ್ಲಿ.
ನೋಡಿ ಸರ್. 3 ಪಂಪ್ ಔಟ್ಲೈಟ್ ಅಲ್ಲಿ ಇದೆ. ಇದು ಯತ್ತಗದಹಳ್ಳಿ ಗ್ರಾಮಕ್ಕೆ ಸಿಟಿ ನೀರು ಕುಡಿಯಕ್ ಮಾತ್ರನೇ ಇದು.
ಈ ನೀರೇ ಡೈರೆಕ್ಟ್ ಕೆರೆ ಹೋಗ್ತಾ ಇರೋದು ಇಲ್ಲಿ ಸರ್.
ಏನಕ್ಕೆ ಮಾಡಿದ್ರಿ ಇದನ್ನ?
ಇಲ್ಲಿ ನಿಂತಿರ್ತಕ್ಕಂಥ ಗಲೀಜ್ ನೀರೇ ಕೆರೆ ಒಳಗೆ ಡೈರೆಕ್ಟ್ ಹೋಯ್ತಾ ಇರೋದು ಇದು. ಇವ್ರು ಫಿಲ್ಟರ್ ಮಾಡಿ ಚಾಲೂ ಮಾಡ್ತಾ ಇಲ್ಲ ಇದನ್ನ ಮಿಷನರಿಗಳ.
ಈಗ ಪೈಪ್ ಲೈನ್ ಮಾಡಿರೋದು ಅದಕ್ಕೇನೆ ಸರ್. ಈ ತುಂಬದ ನೀರು ಇದು ಫಿಲ್ಟರ್ ಇದು ಎತ್ತಕ್ಕಾಗಲ್ಲ ಅಂತ ಇಲ್ಲಿ ಪೈಪ್ ಲೈನ್ ಮಾಡಿದ್ದಾರೆ. ಬನ್ನಿ, ಅಲ್ಲಿ ಔಟ್ ಆಗುತ್ತೆ ಈ ನೀರು, ಅಲ್ಲಿ ಬರ್ತಾ ಇದೆ, ಬನ್ನಿ ತೋರಿಸ್ತೀನಿ
ಈ ನೀರು ಹೊರಗಡೆ ಬರುತ್ತೆ, ಫಿಲ್ಟರ್ ಆಗ್ಬೇಕಾಗಿರುವಂತ ಹೌದು,
ಅದು ಡೈರೆಕ್ಟ್ ಆಗಿ
ಡೈರೆಕ್ಟ್ ಆಗಿ ಹೋಯ್ತಾ ಇರೋದು.
ಅದಕ್ಕೋಸ್ಕರನೇ ಮಾಡಿರೋದು.
ನೋಡಿ.
ಬನ್ನಿ, ಶೂಟ್ ಮಾಡ್ಕೊಳ್ಳಿ ಸರ್.
ಮಾಡುವಾಗ್ಲೂ ನಾನು ತಡೆದಕ್ಕೆ ಆ ಗಲೀಜ್ ನೀರೇ ಇದ್ರೊಳಗೆ ತಂದು ಫಿಲ್ಟರ್ ಮಾಡಕ್ಕೆ ಅಂದ್ರು.
ಹ್ಮ್ ಹ್ಮ್
ಖಂಡಿತ ಇಲ್ಲ, ಈ ನೀರೀಗ ಅಲ್ಲಿ ಹೋಗ್ತಾ ಇದೆ, ನಡೀರಿ ತೋರಿಸ್ತೀನಿ.
ಆ ಕಡೆಯಿಂದ ಈ ಕಡೆ ಬರುತ್ತೆ ಸರ್, ಡೌನಿಂದ ಅಪ್ಪು ಬರುತ್ತಾ ನೀರು.
ಹಾ ಬನ್ನಿ ಮುಂದೆ ತೋರಿಸ್ತೀನಿ ನೋಡಿ.
ನಡಿ, ನೀವೇ ಸ್ವಲ್ಪ ನೋಡುವಂತ ತೋರಿಸ್ತೀನಿ ನಡೀರಿ.
3 ಪಂಪ್ ನೋಡ್ಕೊಳ್ಳಿ.
ಈ ನೀರು ಹೆಚ್ಚುವರಿ ಆದಾಗ ರಸ್ತೆ ಮೇಲೆ ಹೋದಾಗ ಡೈರೆಕ್ಟ್ ಕೆರೆಗೆ ಹೋಗಕ್ಕೆ ಇದು ಮಾಡಿರೋದು ಪೈಪ್ ಲೈನ್. ಈಗ ಹೊಸದಾಗಿ ಇಂಜಿನಿಯರು ಈಗ ಮೊನ್ನೆ ಹೊಡೆದಾಕಿರೋದು, ನಿನ್ನೆ ಮೊನ್ನೆ ಇದು.
ಈ ನಿನ್ನೆ ಹೊಡೆದಿದ್ದು, ನಿನ್ನೆ ಸಾಯಂಕಾಲ
ಆ ನೀರ್ ತೆಗಿಯಕ್ಕೆ ಸರ್, ಅದ
ಈ ನೀರು ತೆಗಿಯಕ್ಕೆ ಬರಕ್ಕೆ ಇದನ್ನ ಇಲ್ಲಿ
ನಾನು
ಅಲ್ಲಿರೋ ಗಲೀಜ್ ನೀರ್ ತೆಗಿಯಕ್ಕೆ. ಬನ್ನಿ ಸರ್, ಇಲ್ಲ
ಕೋಟ್ಯಾಂತರ ರೂಪಾಯಿ ಸಾರ್ ಒಳಕ್ಕೆ ಸುರಿದ್ಬಿಟ್ಟು ಇವ್ರು ಫಿಲ್ಟರ್ ಮಾಡ್ತೀವಿ ನೋಡಿ, ಕೋಟ್ಯಾಂತರ ರೂಪಾಯಿ ಸುರಿದ್ಬಿಟ್ಟು ಒಂದಿನ ಯಾರೋ ಫಿಲ್ಟರ್ ಮಾಡಿಲ್ಲ, ಒಂದ್ ತಿಂಗಳು ಚಾಲೂ ಮಾಡಿಲ್ಲ ಮಿಷಿನರಿಗಳು.
ಆ ಫಿಲ್ಟರ್ ಒಂಚೂರು ಮೇಲ್ಗಡೆ
ಒಳಗಡೆ ಹತ್ ನೋಡಿ
ಏನು ಬಂಡವಾಳ ಕೋಟ್ಯಾಂತರ ರೂಪಾಯಿ
ಕ್ಯಾಮ್ರಾ ಹಿಡಿದ್ಬಿಟ್ರೆ ನಿಮ್ಗೆ ಗೊತ್ತಾಗೋಯ್ತದೆ ಪರಿಸ್ಥಿತಿ
ಒಳಗಡೆ ಹತ್ ನೋಡಿ ಸರ್, ಬೇಕಾದ್ರೆ ಬನ್ನಿ, ಅಲ್ಲಿ ಹತ್ತಿಸುವ ಒಳಗಡೆನೆ.
ಹೋಗ್ತೀನಿ.
ಸರ್.
ಆ ನೀರ್ನ ತಗೊಬಂದು ಇದ್ರೊಳಗೆ ಬಿಟ್ಟಿದ್ದಾರೆ.
ನೋಡಿ ಸರ್,
ಸರ್, ಇದು ಈಗ ಏಕ ಇದು ಡ್ರೈನೇಜ್ ಮಾಡಿಸ್ಬಿಟ್ಟು ಸದ್ಯಕ್ಕೆ ನೀವು ಇಲ್ಲಿ ತಗೊಂಬಂದು ಇದು ಹೊಡೆದಾಕಿ
ಎಲ್ಲೋಯ್ತದ ಸರ್ ಇದು, ನೋಡಿ ನೀವೇ ಸ್ವಲ್ಪ.
ಇಲ್ಲಿ ನೋಡಿ ಎಲ್ಲ ಹೋಗುತ್ತೆ.
ಈಗ ಕೆರೆಗೆ ಹೋಗ್ತಿರೋದ ಇದು?
ಹೌದು ಸರ್, 10 ಅಡಿ 15 ಅಡಿ ಇದ್ದು ಅಂತ ಟ್ರೈನ್ 3 ಅಡಿ ನಿಲ್ಸ್ಬಿಟ್ಟಿವ್ರು.
ಕೆರೆಗೆ ಹೋಗೋದು.
ನೀರು ಹೋಗ್ಲಿ ಅಂದ್ರೆ
ಸರ್. ಇಲ್ಲತ್ತೆ
ಯಾವ ಮೂಲಿಗೆ
ಎಲ್ಲಿ ಹೋಯ್ತದೆ ಈಗ ನೀರು? ಇಡೀ mandya
ಇಲ್ಲಿ ಮುಂದೆ ಕೆರೆ ಕಾಣಿಸುತ್ತೆ.
ಇಲ್ಲಿ ಹತ್ತಿ ಸರ್, ಇಲ್ಲಿ ಮುಂದೆ
ನಿಧಾನ ನಿಧಾನ ಸರ್.
ಬನ್ನೂರು ಬನ್ನೂರು ಗೌರಿಶಂಕರ್ ಚೌಲ್ಟ್ರಿ ಬನ್ನೂರು,
ಇಲ್ಲಿ ಮೇಲ್ಗಡೆ ಇಲ್ಲಿ ಕಡೆ ಬನ್ನಿ ನೀವು
ಅಲ್ಲಿಂದ ಬರ್ತಿದ್ದು.
ಅಲ್ಲಿಂದ ಬರ್ತಕ್ಕಂಥ ನೀರು ಇಲ್ಲಿ ಹೋಗ್ಬೇಕೀಗ. ಅಷ್ಟು ಸಿಟಿ ಲಿಮಿಟ್ ಎಲ್ಲ ಬರೀ 3 ಅಡಿ ಹೋಯ್ತದ ಸರ್ ಇದು.
ಈಗ ಹೊಡೆದಾಕಿ ಏಕ ಡ್ರೈನೇಜ್ ಮಾಡ್ಬಿಟ್ಟು.
ಗೋಡೆ ಮೇಲೆ ನಿಂತ್ಕೊಂಡು ಮುಂದೆ ಕೆರೆ
ರಸ್ತೆ ಮುಳುಗಡೆ ಆಯ್ತದ. ಶಾಲಾ ಮಕ್ಕಳು ಹೆಂಗಸರು ಮಕ್ಕಳು ಸ್ಕೂಲ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು, mandya ಸಾಮಾನ್ಗೆ ಹೋಗೋರು, ಡೈರಿಗೆ ಹಾಲು ಹಾಕೋರು, ಈ ತರ ಸಾಮಾನ್ ತರೋರು ಯಾರು ಇಲ್ಲಿ ಓಡಾಡೋಕಾಯ್ತಲ್ಲ ಒಂದ್ ವಾರದಿಂದ ಸರ್.
ಆ ಮುಂದೆ ಆ ತುದಿಗೆ ನಿಂತ್ಕೊಬಿಟ್ಟು ಒಳಗಡೆ ಕೆರೆ ಕಾಣಿಸುತ್ತೆ.
ಈಗ ಪ್ರತಿನಿತ್ಯ ಮಳೆ ಹೋದ್ರೆ ಸಂಜೆ ಟೈಮು JCB ನಿಂತಿರ್ಬೇಕಿಲ್ಲ ಒಂದು ತಗ್ಸಕ್ಕೆ.
ಅಲ್ಲ, ಇದ್ರೊಳಗೆ ಇದೆಲ್ಲ ಇದೆಯಲ್ಲ, ಸಿರಿಂಜು ಮಾತ್ರೆಗಳು ಇದೆಲ್ಲ.
ಎಲ್ಲ ಇದೆ ಸರ್,
ಏಟ್ ತಿಂದವ್ರು ಅನ್ಭವಿಸೋದು ನಾವು ಸಾಮಾನ್ಯ ಜನ.
ಏನಿಲ್ಲ ಸರ್ ಇಲ್ಲಿ,
ಹಾ,
ಪ್ರತಿಯೊಂದು ಐತೆ ಇಲ್ಲ ಇಲ್ಲ ಅನ್ನೋಂಗಿಲ್ಲ.
ಏನಿಲ್ಲ ಅಂತ ಕೇಳ್ತೀನಿ ಹೇಳಿ.
ಅಲ್ಲ, ಹಾಸ್ಪಿಟ್ಲ್ ಇಲ್ಲಿಗೆ ಬರುತ್ತಾ?
ಎಲ್ಲ ಕೆಮಿಕಲ್ಸ್ ಬಾಟ್ಲು, ಕೆಮಿಕಲ್ಸ್
ಪ್ರತಿ ಸರ್ ಇಲ್ಲಿ ಗೌರಿ ಶಂಕರ್ ಚೌಟ್ರಿ ಏನ್ ಸಿಟಿ ಎಂಡಿದೆ, ಅಲ್ಲಿಂದ ಪೂರ್ತಿ ಎಂಟರ್ ಗಲೀಜ್ ಇಲ್ಲಿಗೆ ಬರೋದು.
ಗೊತ್ತು ಗೊತ್ತು, ಅಲ್ಲಿಂದ ಇಲ್ಲಿ ಕಡೆ
ಕ್ಯಾತಂಗೆರೆ ಬಾರೆಯಿಂದನೂ ಕಂಪ್ಲೀಟ್ ಬರೋ ನೀರಿದು. ಇದು ಆಕ್ಚುಲಿ ಸರ್ ಇದು ಪೈಪ್ ಅಲ್ಲ, ಇದು ಬ್ರಿಡ್ಜ್, ಇದು ಬ್ರಿಡ್ಜ್ಗೆ ಆಗಿರೋದು. ಪೈಪ್ ಹಾಕಿ ಸಮಾಧಾನ ಮಾಡಿದ್ದಾರೆ.
ಇವರು ಬರೀ ಪೈಪ್ ಹಾಕವ್ರೆ.
ಅದು ಏನೋ ನಾವು ಇಲ್ಲಿ ಎತ್ತಗದಳ್ಳಿ ಗ್ರಾಮಸ್ಥರು ಮಣ್ಣು ಹೊಡೆದಕ್ಕೆ ಸಿಟಿ ಗಲೀಜ್ ನೀರ ನಮ್ಮ ಕೆರೆಗೆ ಬಿಡಬೇಡಿ ಬಿಡಬೇಡಿ ಅಂದಕ್ಕೆ ಆಗ ಏನ್ ಮಾಡಿದ್ರು, ಒಂದೇ ಸಮ ಬಂದು ಈ ಕೆಲಸ ಮಾಡಿದ್ರೆ ಇದು ಮೂರ್ ಮೂರ್ ದಿನಕ್ಕೂ ಕೂಡ ಬ್ಲಾಕ್ ಆಗ್ತಾನೆ ಇರುತ್ತೆ.
15ರಿಂದ 20 ಅಡಿ ಮಾಮೂಲಿ.
ಇದು ನೋಡಿ, ಇದನ್ನ
ಡೈಲಿ ಮಳೆ ಹೋದ್ರೆ
ಮಳೆ ಹೋದ್ರೆ ಸಲ ಬ್ಲಾಕ್.
ದಿನ ಮಳೆ ಊದಾಗೆಲ್ಲ ಇದೇ ಅವ್ಯವಸ್ಥೆ.
ಮರ ಹಿಡೀರಿ ಸರ್ ಅದು
ಈ ಫಿಲ್ಟರ್
ಆಮೇಲೆ ಈ ಡಕ್ಕ ಮಾಡ್ಬೇಕಾದ್ರೆ ಸರ್, ಇದು ಡಕ್ ಮಾಡ್ಬೇಕಾಯ್ತು, ಪೈಪ್ ಹಾಕ್ಬಾರ್ದಾಗಿತ್ತು.
ಡಕ್ಕ ಹಾಕಿದ್ದು ಪೈಪ್ ಹಾಕವ್ರೆ ಸರ್
ಇದು ಏನ್ ಮಾಡಿದ್ರು
ಅಯ್ಯೋ ಸರ್, ಇದು
ಇದು.
ಗೊತ್ತಾ?
ಬೆಕ್ಕಾಗಿದ್ದು.
ಅವ್ರ ಉದ್ದೇಶ ಏನೇನಿದೆ, 10 ಕೋಟಿ ತಗೋತಾರೆ, 2 ಕೋಟಿ ಖರ್ಚು ಮಾಡ್ತಾರೆ, ಇನ್ 8 ಕೋಟಿ ಯಾರ್ ಜೋಗ್ ಹೋದ ನಮ್ಗೇನ್ ಗೊತ್ತದ?
ಒಟ್ನಲ್ಲಿ ಜನರು ಜೀವ ತೆಗಿತಾವ್ರೆ.
ಹೌದು ಸರ್, ಇದು ಮಾತ್ರ 15.
ಜನರ ಜೀವ ತೆಗಿತಾ ಅಷ್ಟೇ.
ಈಗ ನಾವೇನು ನೋಡ್ತಾ ಇದೀವಲ್ಲ, ಇದು ಈ ಎಲ್ಲಾ UGD ಕೊಳಚೆ ಏನಿದೆಯೋ ಎಲ್ಲ ಹೊರ ಬಂದು ಇಡೀ ಜಾಗವನ್ನೇ ಸಂಪೂರ್ಣ ಆವರಿಸ್ಕೊಂಡಿತ್ತು. ಈಗ ಇವರ ಬುದ್ಧಿವಂತಿಕೆ ಇದನ್ನ ತೆಗೆದು ಸೈಡ್ಗೆ ಹಾಕ್ತಿದ್ದಾರೆ. ಇವತ್ತು ಮಳೆ ಬರುತ್ತೆ, ಮತ್ತೆ ನೀರ್ ಜಾಸ್ತಿ ಆಗುತ್ತೆ, ಮತ್ತೆ ಇದು ಬರುತ್ತೆ. ಈ ರೀತಿ ಇದು ಎತ್ತೋದು ಹಾಕೋದು ಎತ್ತೋದು ಹಾಕೋದು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಶಾಶ್ವತವಾದ ಪರಿಹಾರ ಏನ್ ಮಾಡ್ಬೇಕು, ಇದನ್ನ ಸಂಪೂರ್ಣವಾಗಿ ತೆಗೆದು ಜನರನ್ನ ಹೆಂಗ್ ರಕ್ಷಿಸ್ಬೇಕು ಅಂತೇಳಿ ಇಲ್ಲಿರುವಂತ ಅಧಿಕಾರಿಗಳು ಗೊತ್ತಿಲ್ಲ. Mandya ಪೊಲ್ಯೂಷನ್ ಬೋರ್ಡ್ ಏನ್ ಮಾಡ್ತಾ ಇದೆ, Mandya ಶಾಸಕರು ಏನ್ ಮಾಡ್ತಾ ಇದ್ದೀರಿ? ಇಷ್ಟೆಲ್ಲ ಜನರು ಹೆಚ್ಚು ಕಮ್ಮಿ ಒಂದು ದೊಡ್ಡ ಮಟ್ಟದ ಊರುಗಳಿದೆ ಇಲ್ಲಿ, ಎಷ್ಟು ಸಾವಿರ ಜನಗಳಿದ್ದಾರೆ, ಇಷ್ಟು ಜನರ ಜೀವ ಜೊತೆ ಆಟ ಆಡ್ತಿರುವಂತ ನಿಮ್ಗೆ ಏನಂತ ಹೇಳ್ಬೇಕು?